ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ PM Kisan Samman Nidhi ಯೋಜನೆಯ ಫಲಾನುಭವಿಗಳಾಗಿದ್ದರೆ ನಿಮಗೆ ಖಂಡಿತವಾಗಿಯೂ PM Kisan Samman Nidhi ಯೋಜನೆಯ 16ನೇ ಕಂತಿನ ಹಣ ಸಿಕ್ಕಿರುತ್ತದೆ. ಏಕೆಂದರೆ 16ನೇ ಕಂತಿನ ಹಣವನ್ನು ಫೆಬ್ರವರಿ 28, 2024ರಂದು ಬಿಡುಗಡೆ ಮಾಡಲಾಗಿದೆ. ಹಣ ಬಿಡುಗಡೆಯಾಗಿ 3 ದಿನಗಳಾಗಿವೆ. ಯಾರಿಗೆಲ್ಲ ದುಡ್ಡು ಸಿಕ್ಕಬೇಕಾಗಿತ್ತೋ ಅವರೆಲ್ಲರಿಗೂ 12 ಗಂಟೆ 13 ಗಂಟೆಯ ಒಳಗೆ ಅವರ ಖಾತೆಗೆ ಹಣ ಜಮಾವಾಗಿದೆ. ಈ PM Kisan Samman Nidhi ಯೋಜನೆಯ ಹಣ ಟ್ರಾನ್ಸಾಕ್ಷನ್ ಆಗಲು 12ರಿಂದ 13 ಗಂಟೆಗಳು ಬೇಕಾಗುತ್ತದೆ. ಹಣ ಬಿಡುಗಡೆಯಾಗಿ 3 ದಿನಗಳಾಗಿವೆ. ಕೆಲವರಿಗೆ ಕಂತಿನ ಹಣ ಸಿಕ್ಕಿದೆ, ಇನ್ನು ಕೆಲವರಿಗೆ ಕಂತಿನ ಹಣ ಸಿಕ್ಕಿರುವುದಿಲ್ಲ. ನೀವು ಇಲ್ಲಿ ನೋಡಬಹುದು, ಸಂಜೆ 7 ಗಂಟೆಗೆ ಹಣ ಬಿಡುಗಡೆಯಾಗಿತ್ತು. ಆದರೆ ಈ ಹಣವು ಈ ರೈತನಿಗೆ ರಾತ್ರಿ 9 ಗಂಟೆಗೆ ಬಂದಿದೆ. SMSನಲ್ಲಿ ₹2000 ಹಣ ಕ್ರೆಡಿಟ್ ಆಗಿರುವ ಬಗ್ಗೆ ತಿಳಿಸಲಾಗಿದೆ. ನಿಮಗೂ ಈ ರೀತಿ ಮೊಬೈಲ್ ಸಂದೇಶ ಬಂದಿದ್ದರೆ ನೀವು ಖಂಡಿತವಾಗಿ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿರಿ. ಇನ್ನು ಅನೇಕ ಜನ ರೈತರಿಗೆ 16ನೇ ಕಂತಿನ ಹಣ ಜಮೆವಾಗಿರುವುದಿಲ್ಲ. ಆ ರೈತರು ಏನು ಮಾಡಬೇಕು ಎಂಬುದನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳಿಕೊಡುತ್ತೇನೆ. ಯಾರಿಗೆಲ್ಲ ಹಣ ಜಮಾವಾಗಿದೆ ಅವರು PM Kisan ಸ್ಟೇಟಸ್ನಲ್ಲಿ ಹೊಸ ಅಪ್ಡೇಟ್ ಬಂದಿರುತ್ತದೆ. ಯಾರಿಗೆ ಹಣ ಬಂದಿಲ್ಲ ಅವರು ಸಹ ಸ್ಟೇಟಸ್ ಅನ್ನು ನೋಡಬಹುದು. ಅವರ ಸ್ಟೇಟಸ್ನಲ್ಲೂ ಸಹ ಅಪ್ಡೇಟ್ ಬಂದಿರುತ್ತದೆ. ಬನ್ನಿ ಲೈವ್ ಆಗಿ ನೋಡೋಣ. ಮೊದಲಿಗೆ pmkisan.gov.inಗೆ ಹೋಗಬೇಕು. ಅಲ್ಲಿ ನೀವು ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಿ ಲಾಗಿನ್ ಆಗಬೇಕು. ಆಗ ಫಾರ್ಮರ್ಸ್ ಕಾರ್ನರ್ನಲ್ಲಿ ಬೆನಿಫಿಷರಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಆಗ ನೀವು ಇಲ್ಲಿ ನೋಡಬಹುದು, 28/2/2024ರಂದು ಹೊಸ ಅಪ್ಡೇಟ್ ಬಂದಿರುತ್ತದೆ. ನೀವು ಇಲ್ಲಿ ನೋಡಬಹುದು, ಈ ರೈತನ ಲ್ಯಾಂಡ್ ಸೀಡಿಂಗ್ ಎಸ್ ಅಂತ ಇದೆ, eKYC status ಕೂಡ ಎಸ್ ಅಂತ ಇದೆ. ಅದೇ ರೀತಿ ಆಧಾರ್ ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಕೂಡ ಎಸ್ ಅಂತ ಇದೆ. ಇವರಿಗೆ 16ನೇ ಕಂತಿನ ಹಣ ಫೆಬ್ರವರಿ 28ರಂದೇ ಜಮಾವಾಗಿದೆ. ರಾತ್ರಿ 9 ಗಂಟೆಗೆ ಜಮಾವಾಗಿದೆ. ಹಣ ಬಿಡುಗಡೆಯಾಗಿ 2 ಗಂಟೆ ನಂತರ ಇವರ ಖಾತೆಗೆ ಹಣ ಜಮೆಯಾಗಿದೆ. FTO processed S ಅಂತ ಇದೆ. ಪೇಮೆಂಟ್ ಸ್ಟೇಟಸ್ನಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ಇದೆ. ಯಾರಿಗೆಲ್ಲ ಹಣ ಜಮಾವಣೆಯಾಗಿದೆ ಅವರ ಸ್ಟೇಟಸ್ನಲ್ಲೆಲ್ಲ ಪೇಮೆಂಟ್ ಪ್ರೊಸೆಸ್ಡ್ ಅಂತ ಇರುತ್ತದೆ. ಯಾರಿಗೆಲ್ಲ ಇನ್ನೂ ಹಣ ಜಮಾವಾಗಿಲ್ಲ ಅವರಿಗೆಲ್ಲ ವೇಟಿಂಗ್ ಫಾರ್ ಪೇಮೆಂಟ್ ಅಪ್ರೂವಲ್ ಅಂತ ಇರುತ್ತದೆ. ಹಾಗೂ ಅವರ FTO processed no ಅಂತ ಇದ್ದರೆ ಅವರಿಗೆ ಕಂತಿನ ಹಣ ಸಿಗುವುದಿಲ್ಲ. ಒಂದು ವೇಳೆ ಪೇಮೆಂಟ್ ಪ್ರೊಸೆಸ್ಡ್ ಎಸ್ ಇದ್ದು ಪೇಮೆಂಟ್ ಸ್ಟೇಟಸ್ನಲ್ಲಿ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಇದ್ದರೆ ಇದರರ್ಥ ನಿಮಗೆ ಹಣ ಜಮಾವಾಗಿಲ್ಲ, ನೀವು ಸ್ವಲ್ಪ ಕಾಯಬೇಕು ಎಂದು ತಿಳಿದುಕೊಳ್ಳಬೇಕು. ಯಾರಿಗೆಲ್ಲ ಹಣ ಸಿಕ್ಕಿದೆ ಅಂತವರ ಪೇಮೆಂಟ್ ಸ್ಟೇಟಸ್ನಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ಇರುತ್ತದೆ. ಯಾವೆಲ್ಲ ರೈತರ ಸ್ಟೇಟಸ್ನಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ಇದೆ ಅವರೆಲ್ಲರೂ ನಿಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಇನ್ನು ಯಾವ ರೈತರಿಗೆ ಹಣ ಜಮಾವಾಗಿಲ್ಲ ಅವರೇನು ಮಾಡಬೇಕು ಎಂದು ನೋಡುವುದಾದರೆ, ಅಂಥವರು ಮೊದಲಿಗೆ ಗೂಗಲ್ ಕ್ರೋಮ್ನಲ್ಲಿ PM Kisan ಪೋರ್ಟಲನ್ನು ಓಪನ್ ಮಾಡಿಕೊಳ್ಳಬೇಕು. ಮುಖಪುಟದಲ್ಲಿ ಕೆಳಗೆ ಬಂದರೆ ಅಲ್ಲಿ ನಿಮಗಾಗಿ ಎರಡು ಮೊಬೈಲ್ ಸಂಖ್ಯೆಗಳನ್ನು ನೀಡಿದ್ದಾರೆ. ಆ ಎರಡು ಸಂಖ್ಯೆಯಿಂದ ಯಾವ ಅಧಿಕಾರಿಯು ನಿಮಗೆ ಸರಿಯಾದ ಮಾಹಿತಿಯನ್ನು ನೀಡುವುದಿಲ್ಲ. ಏಕೆಂದರೆ ಇದು ಡಿಜಿಟಲಿ ಪ್ಯಾನ್ ಫಾರ್ಮ್ಯಾಟೆಡ್ ಸ್ಟೇಟಸ್ ಆಗಿರುವುದರಿಂದ ನಿಮಗೆ ಸರಿಯಾದ ಮಾಹಿತಿ ಸಿಗುವುದಿಲ್ಲ. ನೀವು ಇಲ್ಲಿ ಕೆಳಗೆ ಬನ್ನಿ. ಇಲ್ಲಿ ನಿಮಗೊಂದು ಹೊಸ ಆಪ್ಷನ್ ಸಿಗುತ್ತದೆ, ನೀಡ್ ಹೆಲ್ಪಸ್ PM Kisan E ಮಿತ್ರ ಅಂತ. ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಆಧಾರ್ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆ ಹಾಕಬೇಕು. ಇಲ್ಲಿ ಅಲೋ ಅಂತ ಮಾಡಬೇಕು. ಇದಾದ ನಂತರ ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮೊದಲನೇ ಆಪ್ಷನ್ನಲ್ಲಿ ನಿಮಗೆ 16ನೇ ಕಂತಿನ ಹಣ ಜಮಾವಾಗಿಲ್ಲ ಎಂಬುದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸಹ ಕೇಳಲಾಗುತ್ತೆ. ಅವರು ನಿಮಗೆ ಮತ್ತೆ ಕಂತಿನ ಹಣ ಯಾಕೆ ಬಂದಿಲ್ಲ ಅನ್ನುವುದನ್ನು, ಯಾವ ಕಾರಣಕ್ಕೆ ಹಣ ಬಂದಿಲ್ಲ ಎನ್ನುವುದನ್ನು ತಿಳಿಸುತ್ತಾರೆ. ಇದೊಂದು ಸರ್ಕಾರದ ಬಿಗ್ ಅಪ್ಡೇಟೆಡ್ ಆಗಿದೆ. ಆದರೆ ನಮಗೆ ಇದನ್ನು ಬಳಸಲು ಆಗುತ್ತಿಲ್ಲ. ಇದನ್ನೊಮ್ಮೆ ಟ್ರೈ ಮಾಡಿ. ಇನ್ನು ನೀವು ನಿಮ್ಮ ಬೆನಿಫಿಷರಿ ಸ್ಟೇಟಸ್ ಮೂಲಕವೂ ಸಹ ನಿಮಗೆ ಯಾಕೆ 16ನೇ ಕಂತಿನ ಹಣ ಬಂದಿಲ್ಲ ಎಂಬುದನ್ನು ಪತ್ತೆ ಮಾಡಬಹುದು. ಇಲ್ಲಿ ನೋಡಿ, ಆತನ land seeding, Aadhaar seeding, eKYC complete ಆಗಿದೆಯೋ ಇಲ್ಲವೋ, ಆತನು PM Kisan Samman Nidhi ಯೋಜನೆಯ ಲಾಭಾರ್ಥಿ ಇದ್ದಾನೋ ಇಲ್ಲವೋ, ಆತನ PFMSನಲ್ಲಿ ಬ್ಯಾಂಕ್ ಸರಿಯಾಗಿದೆಯೋ ಇಲ್ಲವೋ ಎಂಬುದನ್ನು PFMS ಬೋರ್ಡ್ಗೆ ಹೋಗಿ ಚೆಕ್ ಮಾಡಿಕೊಳ್ಳಬೇಕು. ಆದರೆ ನಿಮ್ಮ FTOS ಇದ್ದು ನಿಮ್ಮ ಸ್ಟೇಟಸ್ನಲ್ಲಿ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಇದ್ದರೆ ನೀವು ಸ್ವಲ್ಪ ಕಾಯಬೇಕಾಗುತ್ತದೆ. ವೆರಿಫಿಕೇಶನ್ ಇನ್ನೂ ಆಗಿರುವುದಿಲ್ಲ. ಮತ್ತು ನಿಮ್ಮ ಸ್ಟೇಟಸ್ನಲ್ಲಿ FTOS ಅಂತ ಇದ್ದು ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಇದ್ದರೆ ನೀವು DBT ಪೇಮೆಂಟ್ನಲ್ಲಿ ಚೆಕ್ ಮಾಡಿಕೊಳ್ಳಬೇಕು. DBT ಪೋರ್ಟಲ್ಗೆ ಬಂದು ಇಲ್ಲಿ ನೀವು ನಿಮ್ಮ PM ಕಿಸಾನ್ ಅನ್ನುವಂಥ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಇಲ್ಲಿ ಚೆಕ್ ಮಾಡಿಕೊಳ್ಳಲು ನಿಮಗೆ ರಿಜಿಸ್ಟರ್ ನಂಬರ್ ಹಾಕಬೇಕು. ವೆರಿಫಿಕೇಷನ್ ಕೋಡ್ ಹಾಕಿ ಯಾವುದೇ OTP ಇಲ್ಲದೆ ನೀವು ಓಪನ್ ಮಾಡಬೇಕು. ಆಗ ಸ್ಟೇಟಸ್ನಲ್ಲಿ ಈ ರೀತಿ ಓಪನ್ ಆಗುತ್ತದೆ. ಇಲ್ಲಿ ನೋಡಿದರೆ ಸರ್ಕಾರದ ವತಿಯಿಂದ ₹2000 ಬಂದಿದೆ. ಆದರೆ ಆತನ ವ್ಯಾಲಿಡೇಷನ್ ಸ್ಟೇಟಸ್ನಲ್ಲಿ ರಿಜೆಕ್ಟ್ ಆಗಿದೆ. ಇನ್ನು ಎರರ್ ನೋಡಿದರೆ ಆತನ UID does not match belongs to beneficiary UID from beneficiary ಅಂತ ಇದೆ. ಅಂದರೆ ಆತನ UIAD ಅಂದರೆ ಆಧಾರ್ ಮಾಹಿತಿ UIAD Aadhaar ಮಾಹಿತಿಯೊಂದಿಗೆ ಮ್ಯಾಚ್ ಆಗಿರುವುದಿಲ್ಲ. ಈ ಕಾರಣದಿಂದಾಗಿ ನಿಮಗೆ ಹಣ ಜಮಾವಾಗಿರುವುದಿಲ್ಲ ಎಂದು ತಿಳಿದುಕೊಳ್ಳಬೇಕು. ಇದು ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಲಿಂಕ್ ಮಾಡಿಸಬೇಕು ಅಥವಾ ಬೇರೆ ಬ್ಯಾಂಕ್ ಅಕೌಂಟ್ ಇದ್ದರೆ ಅದನ್ನು ನೀಡಿ ನೀವು ಹಣ ಪಡೆಯಬಹುದು. ಈ ರೀತಿ ನೀವು ಕಂತಿನ ಹಣವನ್ನು ಪುನಃ ಪಡೆಯಬಹುದಾಗಿದೆ. ಈ ಮಾಹಿತಿಯನ್ನು ನಿಮಗೆ ಯಾರೂ ಹೇಳುವುದಿಲ್ಲ. ಹಾಗಾಗಿ ನೀವು ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.